ಆಮೇಲೆ ನೋಡ್ರಿ, ನಮ್ಮ ತಾಯಿಯವರು ನನಗೆ ಹುಲಿ ಥರ ಬದುಕೋ ಮಗನೇ ಅಂತ ಹುಲಿ ಉಗುರು ಕೊಟ್ಟರು ಅಂತ ನಾನು ಹೆಮ್ಮೆಯಿಂದ ಹೇಳಿದೆ. ಅವನು ಯಾರೋ ಕಿತ್ತೋದ್ ನನ್ನ ಮಗ ರಿಯಲ್ ಹಾಕೊಂಡು ಅದೇನೋ ಆಗಿ ಯಾವುದೋ ಟಿವಿಲಿ ತಗಲಾಕೊಂಬಿಟ್ಟವನೆ. ನೋಡ್ರಿ, ಇಲ್ಲಿರೋ ಅಷ್ಟು ಕ್ಯಾಮ್ರಾಗಳು ನನ್ನ ಮನೆ ಮುಂದೆ ಇತ್ತು. ಏನೇನು ಡೈಲಾಗ್ಗಳು ಬಿಡ್ತಾವ್ರೆ ಅಂದರೆ ಹೇಳಕ್ಕೆ ಕೇಳಕ್ಕೆ ಅಸಾಧ್ಯ. ಇನ್ನೇನು ಕೆಲವೇ ಕ್ಷಣದಲ್ಲಿ ಜಗ್ಗೇಶನ ಎತ್ತಾಕೊಂಡು ಹೋಗ್ತಾವ್ರೆ, ಮುಗೀತು ಅವನ ಕತೆ, ಇನ್ನೇನಿದ್ರು ನೆಕ್ಸ್ಟ್ ಅವನಿಗೆ ಜೈಲು ಊಟ. ನೋಡಿದ್ರೆ ನನ್ನ ಮುಂದೆ ಬಂದು ನಮಸ್ತೆ ಅಣ್ಣ, ಅಣ್ಣ ನಮ್ಗೊಂದು ಬೈಟ್ ಅಣ್ಣ ಪ್ಲೀಸ್ ಅಣ್ಣ ಅನ್ನೋ ಹುಡುಗ ಏನು ಕಿರಿಸ್ತಾವನೇ ರೀ ನೋಡಬೇಕು. ನಾನು ಏನಂತದ್ದು ಮಾಡಿಬಿಟ್ಟಿದ್ದೀನಿ, ನಾನು ನಮ್ಮಮ್ಮ ಕೊಟ್ಲು ಅಂತ ಹೇಳಿದೆ, ಅದನ್ನು ಇವಾಗ ಹಾಕೊಂಡು ರುಬ್ಬ ಅಂಥದ್ದು ಏನಿದೆ ಇದು? 40 ವರ್ಷ ಆಯಿತು ಅಂತ ನಾನು ಹೇಳಿ 3 ವರ್ಷ ಆಗಿದೆ, ಅಲ್ಲಿಗೆ 43 ವರ್ಷ ಆಗ್ಬಿಟ್ಟಿದೆ. ಏನಿದು? ಇವನೊಬ್ಬ ಹಾಕೊಡಕ್ಕೆ ಇವನೇನು ಮಾಡ್ತಾನೆ, ಹಾಕೊಟ್ಬಿಡೋದು. ಕೆಲವ್ರು ಇರ್ತಾರೆ ಮದುವೆಗೆ ಬಂದ್ಬಿಟ್ಟು ಅದು ಸರಿ ಇಲ್ಲ ಅಂದ್ಬಿಟ್ಟು ಹಾಕೊಟ್ಬಿಟ್ಟು ಜಗಳ ಬಿಡಿಸ್ಬಿಡು ಅಂತ. ಹಂಗೆ ಅವ್ನು ಹಾಕೋಬಿಟ್ಟು ಅವರೆಲ್ಲ ನಾನು ಹೆಸರು ಹೇಳ್ದಂಗೆ ಹೇಳ್ತಾ ಇದ್ದೀನಿ ಎಸ್ಕೇಪ್ ಆಗೋಕ್ಕೆ. ಅವ್ರು ಹಾಕ್ಬಿಟ್ರೆ ಅವರು ನೋಡಿ ಹೆಂಗೆ ಹಾಕೋನು ಹೆಂಗೆ ಅಂದವನೆ ನನ್ನ ಮಗ ಅಂದ್ಬಿಟ್ಟು ಅವರೊಂದು ಟಮ್ನೇಲ್ ಹಾಕೋಕ್ಕೆ ಇವನು ಐಡಿಯಾ ಮಾಡ್ಬಿಟ್ಟು. ನಾನು ಭಾಳ ಪ್ರೀತಿಯಿಂದ ನಮ್ಮ ಅಮ್ಮನ ಬಗ್ಗೆ ನಾನು ಹೇಳಿದ್ದು, ಯಾಕಂದ್ರೆ ನಾನು ಮಾತೃಪ್ರೇಮಿ, ನಾನು ಎಲ್ಲರಿಗೂ ಗೊತ್ತು, ನಾನು ನಮ್ಮ ತಾಯಿ ಅಂದರೆ ಸತ್ತೋಗ್ಬಿಡ್ತೀನಿ ಇವತ್ತು ನಾನು, ಅಂಥ ಪ್ರೇಮಿ ನಾನು. ನಮ್ಮ ತಾಯಿ ಬಗ್ಗೆ ಅಂತ ಹೇಳಿದೆ. ಅವ್ನು ಯಾರೋ ಮಾಡಿದ್ದಂತೆ ಇವತ್ತು ಕಾನೂನು ಏನೋ ಇದ್ದಾವೆ, ಅದು ಸರಿಯಲ್ಲ ಅಂತ ವಸ್ತುಗಳು ಇಟ್ಕೋಬಾರ್ದು ಅನ್ನೋದು ಕಾನೂನಲ್ಲಿದೆ. ಬಟ್ ಯಾರಿಗೂ ಪ್ರಜ್ಞೆ ಇಲ್ಲ, ಗೊತ್ತಿಲ್ಲ, ಹೇಳ್ಬೇಕಲ್ವ ಈ ಥರ ಇರಬಾರ್ದು ಇದು ಅಂತ ಯಾರೂ ಹೇಳಿಲ್ಲ. ನನ್ನ ಪಾಡ ನಾನು ಇದ್ದೀನಿ, ಇದು it's old case ಅಂದ್ಕೊಂಡು ನಾನಿದ್ದೀನಿ. ಈಗ ಅದು ಬಂತು. ಆವಾಗ ನಮ್ಮ ಸ್ನೇಹಿತರು ಹೇಳಿದ್ರು, Jaggesh ಅವರೇ ಬೇಜಾರು ಮಾಡ್ಕೋಬೇಡಿಪ್ಪ, ನಿಮ್ಮನ್ನು ಹಾಕೊಂಡು ರುಬ್ಬಿದ್ರೆ ವ್ಯೂಸ್ಗಳು ಜೋರಾಗಿ ಆಗೋದು, see for that reason they are doing ಅಂತ. ನಮ್ಮವಳು ಒಬ್ಳು ಹುಡುಗಿ TV ಅವಳು, ಅವಳ ಮಖ ನೋಡಿದ್ರೆ ಸಿಕ್ಕಾಕೊಬಿಡ್ತಾಳೆ, ಹೇಳಲ್ಲ ಸರ್ ಏನು ಸರ್ ಮಾಡೋದು, ನಾವು ಅಲ್ಲಿ ಹೋಗಿಲ್ಲ ಅಂದರೆ ಅಲ್ಲಿ ನಮ್ಮ ಆಫೀಸಲ್ಲಿ ರುಬ್ತಾರೆ ಸರ್ ಅಂತ ಅವಳು ಹೇಳಿದ್ಲು ನನಗೆ. ಅಯ್ಯೋ ಒಂದು ಸತಿ ಅವಳ ಮಖ ನೋಡಲ್ಲ ನಾನು, ಸಿಕ್ಕಾಕೊಬಿಡ್ತಾಳೆ. ಹಂಗೆ ಅವ್ರವ್ರ ಹಣೆ ಬರ ನಾವು ಏನು ಮಾಡೋಕ್ಕಾಗಲ್ಲ. ಎಂಥ ಸಮಯದಲ್ಲಿ ನನ್ನ ಭಾವನಾತ್ಮಕ ವಿಚಾರವನ್ನು ಇದನ್ನು ಹಾಕೊಟ್ರೆ ಈ ನನ್ನ ಮಗನು ಸಿಕ್ಕಾಕೊಂತಾನೆ ಅಂತ ಹೇಳಿ ಕ್ಲೀನಾಗಿ ನಾನೇನು ಕೂತ್ಕೊಂಡು ಇಂಟ್ರ್ಯೂ ಕೊಟ್ಟಿದ್ದಲ್ಲ, ಅವನೇ ತಗೊಂಡೋಗಿ ಅದನ್ನು ವೈರಲ್ ಮಾಡ್ದ, ಇವನು ಹಿಡ್ಕೊಳ್ಳಿ ಅಂತ. ಪಾಪ ಪಬ್ಲಿಕ್ಕಿಗೆ ಏನು ಗೊತ್ತಿದೆ ರೀ, ಪಬ್ಲಿಕ್ ಅವ್ರು ಶುರು ಮಾಡ್ಬಿಟ್ರು. ಆ ಬಡವನಿಗೆ ಹಂಗೆ ಮಾಡಿದಾಗ ಅವನು ಯಾರೋ ಅವನು ಬೇರೆ ಮೈಕ್ ಹಿಡಿದವನೆ, ಸರ್ ಯಾರು ಏನಾದ್ರೂ ಪರವಾಗಿಲ್ಲ ಸರ್, ನಕ್ಕನ್ ಒಳಗೆ ಹಾಕ್ಬೇಕು ಸರ್ ಅವನಿಗೆ, ಹೆಂಗ್ ಸರ್ ಬಡವ್ರಿಗೊಂದು ಈ ಬೋಳಿ ಮಕ್ಕಳಿಗೊಂದ ಸರ್ ಅಂತ ಅವ್ನು ಬಿಡ್ತಾವನೆ. ಅವನದು ನೋಡಿದ್ರೆ ಬೇಜಾನ್ ವೈರಲ್ ಆಗ್ತಾ ಇದೆ, ಅವನು ಮಿಲಿಯನ್ ವ್ಯೂಸ್ಗಳು ಹೋಗ್ತವೆ. ಅವಾಗ ನಾನು ಅಂದ್ಕೊಂಡೆ, ನನ್ನ ಮಗಂದು ಯಾಳಾದ್ದು ಮಿಲಿಯನ್ಗೋಸ್ಕರ ಅಂಥವ್ರನ್ನ ಇಂಥವ್ರು ಮಾಡ್ತಾರೆ, ಇಂಥವ್ರು ಅಂತ ಎಂಥ ಬಾಳಲ್ಲಿ ನಾವು ಬದುಕ್ತಾ ಇದ್ದೀವಿ, ಹೆಂಗ್ರಿ ಬದುಕೋದು ನಾವು, ಭಾಳ ಬೇಜಾರಾಗೋಯ್ತು ನನಗೆ. ಆಮೇಲೆ ಯಾರೋ ಪಾಪ ಅವ್ರವ್ರ ಕರ್ತವ್ಯ ಮಾಡಿದ್ರು, ಆಫೀಸರ್ಗಳೆಲ್ಲ ಮನೆಗೆ ಬಂದರು, ಅವತ್ತು ನಾನು ಇರಲಿಲ್ಲ. ಪಾಪ ನಾನು ಹೆಂಡ್ರು ಹೆದರ್ಕೊಂಬಿಟ್ಟಿದ್ಲು, ಅವರೆಲ್ಲ ಬಯಸ್ತರು, Jaggi what should I do ಅಂತ ಕೇಳಿದ್ರೆ, This one ಹೋಗಿ ಅವ್ರು ಬಂದಾಗ ಕೊಟ್ಬಿಡಮ್ಮ ಅಂತ ಅದು ಬೇರೆ ಸ್ಟೋರಿ ಹೇಳ್ತಾ ಇದ್ದೆ ನನಗೆ ಅಂತ ಬೈಸ್ಕೊಂಡ್ಲು ನನ್ನ ಕೈಲಿ ಕೊಟ್ಲಂತೆ. ಆಮೇಲೆ ಆವಾಗ ನಮ್ಮ ಡಾಕ್ಟ್ರು ಹೇಳ್ತಿದ್ರು, Jaggesh ಜಿ ಅವನು ಯಾರೋ TV ಅವನು ಸಿಕ್ಕಾಪಟ್ಟೆ ನಿಮ್ಮನ್ನು ಒಳಗಾಕಿ ಒಳಗಾಕಿ ಅಂತ ಬಡ್ಕೊತಿದ್ದ, ಅವನಿಗೆ ಒಳ್ಳೇದಾಗೋಲ್ಲಪ್ಪ, ಅವ್ನಿಗೆ ಏನು ಗೊತ್ತು ನಿಮ್ಮ ಬಗ್ಗೆ ಅಂದ. ಎಲ್ಲ ಏನು ಮಾಡೋಕ್ಕಾಗಲ್ಲ ಬಿಡಿ ಸರ್, ನನ್ನ ಹಣೆ ಬರೋದು ಪಬ್ಲಿಕ್ ಲೈಫಲ್ಲಿ ನಾವೊಂಥರ ರಂಡೇರ್ ಮುಂಡೇರ್ ಇದ್ದಂಗೆ ನಾಟಕ ಇರ್ತದೆ, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಹಾಗೆ ಇದು ಇಂಥ ಒಂದು ಯುಗದಲ್ಲಿ ನಾವಿದ್ದೀವಿ. ಇದಾದಮೇಲೆ ನನಗೆ ಭಾಳ ಹರ್ಟ್ ಆಯಿತು. See, always I tell, press is my greatest lovers, ಅವರಿಲ್ಲ ಅಂದರೆ ನಾವಿಲ್ಲ. ಬಟ್ ನನಗೆ ಭಾಳ ಹರ್ಟ್ ಆಯಿತು ಅವತ್ತು. ಯಾಕೆ ಹರ್ಟ್ ಆಯಿತು ಹೇಳಬೇಕು, ಇಂಥ ಸಮಯದಲ್ಲಿ ಹೇಳ್ಬಿಡ್ಬೇಕು, ಯಾಕಂದರೆ ಅವ್ರ ಮನಸ್ಸಲ್ಲೂ ಇರುತ್ತೆ. ರೇ 80ನೇ ಇಸ್ವಿಯಿಂದ ಬಣ್ಣ ಹಚ್ತವನ್ರಿ ನಾನು, ನನ್ನ ಜೊತೆಗಾರರು ಎಂತೆಂಥ ನಟರುಗಳು ಸತ್ತೋದ್ರು, ಇಲ್ಲ ಹೇಳ್ಕೊಳಕ್ಕೂ ಹೆಸರಿಲ್ಲ. ನನ್ನನ್ನು ನೀವು ರಕ್ಷಣೆ ಮಾಡಬೇಕು, ನಾನು ತಪ್ಪು ಮಾಡಿದರೆ ಬಂದು ನೀವು ತಪ್ಪು ಮಾಡಿದ್ರಿ Jaggesh ಅವರೇ ಅಂತ ಹೇಳಬೇಕು. ಏನೋ ತಪ್ಪು ಮಾಡದೆ ಹಾಕೊಂಡು ರೋಬೋಟು ವೈರಲ್ ಮಾಡಿಬಿಟ್ರು. ನಂಗೆ ಹೆಂಗಾಗೋಯ್ತು ಅಂದರೆ, ವಿಧಿ ಇಲ್ಲದೆ ನಾನು ಆ ವಿಷಯವನ್ನು ಯಾರು ಮಾತಾಡತಕ್ಕದ್ದಲ್ಲ ಅಂತೇಳಿ ಕೋರ್ಟಲ್ಲಿ ಸ್ಟೇ ತರಬೇಕಾದಂಥ ಪ್ರಸಂಗ ಬಂತು. ನಾನು ಈಗ ಹೇಳ್ತೀನಿ, ನನಗೇನು ಇಲ್ಲ. ನಾನು immediately I called my friend DK. Shivakumar. ಅಲ್ರಿ ನಾಯಕರೇ, ನೀವು ನಾವು ಯಾವ ಕಾಲದಿಂದ ಸ್ನೇಹಿತರು, ನಿಮ್ಮೊಬ್ಬ ಸ್ನೇಹಿತನಿಗೆ ಯಾವುದೋ ಈ ಕಾನೂನು ನನ್ನ ತಲೆ ತಿಂತಾ ಇದೆ ಅನ್ಬೇಕಾದ್ರೆ ನೀವೆಲ್ಲ ನನಗೆ ಸಹಾಯ ಮಾಡಬೇಕಾ ಬೇಡವಾ? ನನಗೆ ಯಾವುದೋ ವಿಷಯ ಇದು ಅಂದಾಗ ಈ ಸಚ್ ಎ ಲವ್ಲಿ ಫ್ರೆಂಡ್ ಇಮ್ಮಿಡಿಯೇಟಾಗಿ ಯಾರಿಗೆ ಏನು ಹೇಳಬೇಕೋ ಮಾಡಿ ಅದನ್ನು ಅವೇರ್ನೆಸ್ ಮೂಡಿಸೋ ಥರ ಮಾಡಿ ಆ ನಾನ್ಸೆನ್ಸ್ನ ಕಮ್ಮಿ ಮಾಡಿದ್ರು. ಅದಾದಮೇಲೆ ಅದೆಲ್ಲಿ ಸತ್ತೋಯ್ತು ಅನ್ನೋದೇ ಗೊತ್ತಿಲ್ಲ, ಆ ವಿಷಯವೇ ಇಲ್ಲ, ಆ ವಿಷಯವೇ ಹಾಂ
ಇಲ್ಲ, ವಾಪಸ್ ಕೊಡ್ಬೋದು ಈಗ. ವಾಪಸ್ಸು ಸರ್ಕಾರ ಹೇಳಿದೆ, ನಿಮ್ಮ ಸರ್ಕಾರ ಹೇಳಿದೆ ಮೊನ್ನೆ ಮೊನ್ನೆ ತಾನೆ.
ನಾನೇ ಹೇಳ್ಸಿದ್ರಿ
ಅರಣ್ಯ ಇಲಾಖೆದವರು ವಾಪಸ್ ತಗೋಬೋದು ಈಗ, ವಾಪಸ್ ಕೊಡಿ ಅಂತ ಹೇಳಿದೆ.
ಹೋಯ್ತದು, ಏನು ಮಾಡೋಕ್ಕಾಗಲ್ಲ. ನನ್ನ ತಾಯಿ ಯಾವ ಗಳಿಗೆಯಲ್ಲೋ ನನಗೆ ಕೊಟ್ಟದ್ದಂತೂ ನಾನು ಮುಂದೆನೇ ಮುರಿದು ಅದನ್ನು ಕಸದ ಡಬ್ಬಿಗೆ ಹಾಕಿದ್ದಾರೆ. ಹೋಯ್ತು, ಹೋಗಲಿ ಪರವಾಗಿಲ್ಲ, ನಮ್ಮ ತಾಯಿ ನನ್ನ ಹೃದಯದಲ್ಲಿದ್ದಾಳೆ, ವಸ್ತು ಹೋದ್ರೆ ಏನಂತೆ, ನಮ್ಮ ತಾಯಿ ದೇಹನೇ ಕೊಟ್ಟಿದ್ದಾಳೆ, ಈ ದೇಹದ ರೂಪ ನಮ್ಮ ತಾಯಿ ನನ್ನ I don't feel for that. ನಾನು what's my request ಅಂತ ಅಂದರೆ ನನ್ನ ಮಾಧ್ಯಮದ ಮಿತ್ರರಿಗೆ ಸ್ವಲ್ಪ ನನ್ನ ಬಗ್ಗೆ ಕರುಣೆ ಇರಲಿ ನಿಮಗಷ್ಟೇ. ಯಾಕೆ ಅಂದರೆ ನಾನು ತುಂಬ ವರ್ಷ ಬದುಕಿದ್ದೀನಿ ನಿಮ್ಮ ಜೊತೆ. I'm 61. ಹೆಂಗೆ ಓಡೋಗ್ಬಿಡುತ್ತೆ ಸಮಯ ಅಂತಂದರೆ ಯಾವತ್ತು ನಾವು ಕಣ್ಮರೆ ಆಗೋಗ್ತೀವಿ ಯಾರಿಗೂ ಗೊತ್ತೇ ಇಲ್ಲ.